ಸಂಘದ ಸಂಘದ ನಿರ್ದೇಶಕರಾದ ಶ್ರೀ ಕೆ ಸಿ ಮಹೇಶ್, ಸಂಘದ ನಿರ್ದೇಶಕರಾದ ಕೆ ಎಸ್ ಕೃಷ್ಣಪ್ಪ ಅವರು ವೇದಿಕೆಗೆ ಆಗಮಿಸಬೇಕಾಗಿ. ಸಂಘದ ನಿರ್ದೇಶಕರಾದ ಕೆ ರಾಜೇಂದ್ರ ಅವರು ವೇದಿಕೆಗೆ ಆಗಮಿಸಬೇಕು. ಜಿಲ್ಲಾ ಬ್ಯಾಂಕ್
ಗಣಪ ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ.
ಅವರಿಗೆ ಶ್ರೀಮತಿ ಅಶ್ವಿನಿ ಅವರಿಗೆ ಧನ್ಯವಾದಗಳು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಕಳಸ ಇದರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಆಗಮಿಸಿರುವ ಸದಸ್ಯರೆಲ್ಲರನ್ನು ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರಾದ ಶ್ರೀಯುತ ಶ್ರೀ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸಂಘದ ಇನ್ನೋರ್ವ ನಿರ್ದೇಶಕರಾದ ಶ್ರೀಯುತ ಎಸ್ ಎನ್ ಸಿ ನಾರಾಯಣರವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸಂಘದ ನಿರ್ದೇಶಕರಾದ ಶ್ರೀಯುತ ಎಚ್ ಆರ್ ಜಗದೀಶ್ ಗೌಡ ಅವರನ್ನು ಆದರದಿಂದ ಸಂಘದ ಅಧ್ಯಕ್ಷರಾದ ಶ್ರೀಯುತ ಶ್ರೀ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸಂಘದ ಇನ್ನೋರ್ವ ನಿರ್ದೇಶಕರಾದ ಶ್ರೀಯುತ ಎಸ್ ಎನ್ ಸಿ ನಾರಾಯಣರವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸಂಘದ ನಿರ್ದೇಶಕರಾದ ಶ್ರೀಯುತ ಎಚ್ ಆರ್ ಜಗದೀಶ್ ಗೌಡ ಅವರನ್ನು ಆದರದಿಂದ ಸ್ವಾಗತಿಸುತ್ತೇನೆ. ಸಂಘದ ನಿರ್ದೇಶಕರಾದ ಕೆ ಸಿ ಮಹೇಶ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸಂಘದ ನಿರ್ದೇಶಕರಾದ ಕೆ ಪಿ ಮಧುವನ್ ಜೈನ್ ರವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸಂಘದ ನಿರ್ದೇಶಕರಾದ ಶ್ರೀಮತಿ ರತಿರವರನ್ನು ಆದರದಿಂದ ಸ್ವಾಗತಿಸುತ್ತೇನೆ. ಸಂಘದ ನಿರ್ದೇಶಕರಾದ ಶ್ರೀಯುತ ಕೆ
ಪತ್ತಿನ ಸಹಕಾರ ಸಂಘ ನಿಯಮಿತ ಕಳಸ ಕಳಸ ತಾಲೂಕು. ಗೌರವಾನ್ವಿತ ಸದಸ್ಯರುಗಳೇ, ದಕ್ಷಿಣ ಕಾಶಿ ಶ್ರೀ ಕಳಶೇಶ್ವರ ಸ್ವಾಮಿ ಹಾಗೂ ಜಗನ್ಮಾತೆ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ಆಶೀರ್ವಾದದೊಂದಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಗೆ ತಮ್ಮೆಲ್ಲರನ್ನು ಪೂರ್ವಕವಾಗಿ ಆಹ್ವಾನಿಸುತ್ತಾ, ಸಂಘವು ಪ್ರಸಕ್ತ ಸಾಲಿನಲ್ಲಿ ರು ನಾನ್ನೂರ ಎಂಬತ್ತೆಂಟು ಪಾಯಿಂಟ್ ನಾನ್ನೂರ ಎಂಬತ್ತೆಂಟು ಕೋಟಿ ನಲವತ್ತೆರಡು ಲಕ್ಷ ರೂಪಾಯಿ ವ್ಯವಹಾರ ನಡೆಸಿ ಒಟ್ಟು ಲಾಭ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗಳಾಗಿರ್ತವೆ. ಇದರಲ್ಲಿ ಮೂವತ್ತ್ಮೂರು ಲಕ್ಷದ ಅರವತ್ತ್ಮೂರು ಸಾವಿರ ರೂಪಾಯಿ ನಿವ್ವಳ ಲಾಭ ಗಳಿಸಿ ಸೇಫ್ ಲಾಕರ್ ಗಳು ಕಡಿಮೆ ದರದಲ್ಲಿ ಲಭ್ಯವಿರುತ್ತದೆ. ಸದಸ್ಯರು ಪ್ರತಿ ವರ್ಷ ಕೃಷಿ ಬೆಳೆ ವಿಮಾ ಯೋಜನೆಯ ಉಪಯೋಗವನ್ನು ಪಡೆದುಕೊಳ್ಳಬೇಕಾಗಿರುತ್ತದೆ. ಹಾಗೆಯೇ ಪ್ರತಿ ವರ್ಷ ಮಂಡಳಿ ಸದಸ್ಯರುಗಳಿಗೂ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ, ಸಿಬ್ಬಂದಿ ವರ್ಗದವರಿಗೂ ಮತ್ತು ಕಳಸ ಶಾಖೆಯ ವ್ಯವಸ್ಥಾಪಕ ಹಾಗೂ ಸಿಬ್ಬಂದಿ ವರ್ಗದವರಿಗೂ, ಚಿಕ್ಕಮಗಳೂರು ಜಿಲ್ಲಾ ಸಹಕಾರ ಯೂನಿಯನ್ ಮಾನ್ಯ ಅಧ್ಯಕ್ಷರು, ಆಡಳಿತ ಮಂಡಳಿ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗದವರಿಗೂ, ಕ್ಯಾಂಪ್ಕೋ ಸಹಕಾರ ಸಂಸ್ಥೆಯ ಮಾನ್ಯ ಅಧ್ಯಕ್ಷರು, ಆಡಳಿತ
ನಾಳೆ ಮುಂದೆ ಎಲೆಕ್ಷನ್ಗಳು ಅಥವಾ ಇದಕ್ಕೆ ಅಟೆಂಡ್ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಯಾವ್ದು ಸಿಗ್ನೇಚರ್ ಇರ್ತೋ ದಯವಿಟ್ಟು ಸಿಗ್ನೇಚರನ್ನ
ಒಂದು ಕೋಟಿ ಮೂವತ್ನಾಲ್ಕು ಲಕ್ಷದ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಮೂವತ್ತು ನಮ್ಮಲ್ಲಿ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ ಐದಕ್ಕಿದೆ. ನೆಕ್ಸ್ಟ್ ನಿಧಿಗಳಲ್ಲಿ ಬಂದಾಗ ಐವತ್ತೊಂಬತ್ತು ಲಕ್ಷದ ಇಪ್ಪತ್ಮೂರು ಇಪ್ಪತ್ಮೂರು ಸಾವಿರದ ಏಳ್ನೂರ ನಲವತ್ತಾರು ರೂಪಾಯಿ ತೊಂಬತ್ತಾರು ಪೈಸೆ ಇದೆ. ಸಂಘದ ಒಟ್ಟು ಕಾಯ್ದಿಟ್ಟ ನಿಧಿಗಳು, ಅದರಲ್ಲಿ ಕಾಯ್ದಿಟ್ಟ ನಿಧಿ ಅದನ್ನು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಕಟ್ಟಡ ನಿಧಿ, ಬಂಡವಾಳ ಕಾಯ್ದಿಟ್ಟ ನಿಧಿ, ಧಾರಣೆ ಏರಿಳಿತ ನಿಧಿ, ಕರಡು ಸಿಬ್ಬಂದಿ ಬೋನಸ್ಸು, ಖಜಾನೆ ಟಿ ಡಿ ಎಸ್ ಇವೆಲ್ಲ ಸೇರ್ಬಿಟ್ಟು ಮೂರು ಕೋಟಿ ಅರವತ್ನಾಲ್ಕು ಲಕ್ಷದ ಅರವತ್ತು ಸಾವಿರದ ಆರುನೂರ ನಾಲ್ಕು ರೂಪಾಯಿ ಅರವತ್ತೊಂಬತ್ತು ಪೈಸಾ. ಇದು ಪೇಜ್ ನಂಬರ್ ಹತ್ತರಿಂದ ಇಪ್ಪತ್ತೊಂದರವರೆಗೆ ನಿಮ್ಮಲ್ಲಿ ಇದೆ. ನೆಕ್ಸ್ಟ್ ಅವಕಾಶಗಳು ಮತ್ತು ಅನುಭವ. ನೆಕ್ಸ್ಟ್ ನಾವು ಅವಕಾಶ ಮಾಡಿ ಇಟ್ಕೊಂಡಿರೋದು ಲೆಕ್ಕ ಪರಿಶೋಧನಾ ಶುಲ್ಕ ಮತ್ತೆ ಬಡ್ಡಿ ಸಹಾಯಧನಕ್ಕಾಗಿ, ಮತ್ತೆ ಖಜಾನೆ ಸವಕಳಿಗಾಗಿ, ಮತ್ತೆ ದಾಸ್ತಾನು ವೇರಿಯೇಷನ್ ಬಂದರೆ ಹೋಗಬೇಕು, ಅದನ್ನ ನಾವು ಎಂಬತ್ತೊಂದು ಲಕ್ಷದ ಎಪ್ಪತ್ತು ರೂಪಾಯಿ ಮೂವತ್ತೆರಡು ಪೈಸಾ ಸಾಲ ಖರೀದಿಗೆ ಬಾಕಿ ಉಂಟು, ಅಂದ್ರೆ ನಮಗೆ ಬರ್ಲಿಕ್ಕೆ ಉಂಟು ಅಲ್ಲಿಂದ. ಮತ್ತೆ ಸಂಘ ಮಾಡಿರುವಂತಹ ಹೂಡಿಕೆಗಳು ಷೇರುಗಳಲ್ಲಿ, ಮತ್ತೆ ಡಿ ಸಿ ಸಿ ಬ್ಯಾಂಕ್ ಶೇರಲ್ಲಿ, ಇತರೆ ಸಂಸ್ಥೆ ಷೇರುಗಳಲ್ಲಿ, ಮತ್ತೆ ಠೇವಣಿಗಳಲ್ಲಿ. ಅದರಲ್ಲಿ ಡಿ ಸಿ ಸಿ ಬ್ಯಾಂಕ್ ಚಿಕ್ಕಮಗಳೂರಲ್ಲಿ ಠೇವಣಿ ಉಂಟು, ಡಿ ಸಿ ಸಿ ಬ್ಯಾಂಕ್ ಕಳಸದಲ್ಲಿ ಕಾಯಂ ಠೇವಣಿ ಇದೆ, ಡಿ ಸಿ ಸಿ ಬ್ಯಾಂಕ್ ಠೇವಣಿ ಆಧಾರಿತ ಸಾಲ, ವ್ಯಾಪಾರ ಹತ್ತು ಲಕ್ಷದ ಐವತ್ತೈದು ಸಾವಿರದ ನೂರ ಹನ್ನೆರಡು. ವರ್ಷ ತೆರಿಗೆ ನಮಗೆ ಸದಸ್ಯರಿಂದ ಬರಬೇಕಾಗಿರೋದು ನಲವತ್ಮೂರು ಕೋಟಿ ಎಪ್ಪತ್ಮೂರು ಲಕ್ಷದ ನಲವತ್ತು ಸಾವಿರದ ಮೂವತ್ತು ರೂಪಾಯಿ. ಐವತ್ತು ಲಕ್ಷದ ಹನ್ನೊಂದು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ರೂಪಾಯಿ ಬಾಕಿ ಇದೆ. ಒಟ್ಟು ವ್ಯವಹಾರ ಹದಿನಾಲ್ಕು ಕೋಟಿ ಐವತ್ನಾಲ್ಕು ಲಕ್ಷದ ಎರಡು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಈ ವರ್ಷ ನಡೆದಿದೆ. ಅಕೈರ ದಾಸ್ತಾನು ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ ಐದಕ್ಕಿರುವಂಥ ಅಕೈರ ದಾಸ್ತಾನು ಎರಡು ಕೋಟಿ ತೊಂಬತ್ತೆರಡು ಲಕ್ಷದ ಮೂವತ್ತೆರಡು ಸಾವಿರದ ಒಂಬೈನೂರ ಹನ್ನೆರಡು. ಅಂದರೆ ಇದರಲ್ಲಿ ಗೊಬ್ಬರ ಮತ್ತು ಇಲ್ಲಿ ನಾನ್ ಕಂಟ್ರೋಲ್ ಐಟಮ್ಗಳು ಮತ್ತು ಸಂಸ್ಥೆ ಬ್ರಾಂಚು, ಬಾಳೆಹೊಳೆ ಬ್ರಾಂಚು ಇವೆಲ್ಲಗಳು, ಆದಾಯ ತೆರಿಗೆ ಪಾವತಿ, ಪಂಚಾಯತಿ ತೆರಿಗೆ ಮತ್ತು ಚುನಾವಣಾ ವೆಚ್ಚಗಳು ಇಷ್ಟು ಸೇರಿಬಿಟ್ಟು ಬಂದಿರೋ ಖರ್ಚು ಅರವತ್ತಾರು ಲಕ್ಷದ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಎರಡು ರೂಪಾಯಿ ಮೂವತ್ತ್ಮೂರು ಪೈಸಾ ನಮಗೆ ಬಂದಿರುವಂಥ ಖರ್ಚು. ಮತ್ತು ಕಾಯ್ದಿರಿಸಿದ್ದು ಸವಕಳಿ ಮತ್ತು ಅಮರತ ನೆಕ್ಸ್ಟ್ ಇಯರ್ ನಾವು ಕಾಯ್ದಿರಿಸಿದ್ದು ಎಂಬತ್ತೇಳು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು. ಇದು ಆ್ಯಕ್ಚುಲಿ ನಮಗೆ ಲಾಭಕ್ಕೆ ಬರುತ್ತೆ, ಇದನ್ನು ಲಾಭದಲ್ಲಿ ನಾವು ಕಾಯ್ದಿರಿಸಿದ್ದೀವಿ. ಕೊನೆಯಲ್ಲಿ ನಮ್ಮ ಕೈಲಿರೋ ಶುಲ್ಕ ಒಟ್ಟು ಮೂವತ್ತೇಳು ರೂಪಾಯಿ. ವಿವಿಧ ಬ್ಯಾಂಕ್ಗಳಲ್ಲಿ ಸಂಘ ಇಟ್ಟಿರುವ ಖಾತೆಗಳು, ಎಸ್ ಬಿ ಖಾತೆಗಳು, ಚಾಲ್ತಿ ಖಾತೆಗಳು ಒಂದು ಕೋಟಿ ಎರಡು ಲಕ್ಷದ ಎಂಟು ಸಾವಿರದ ಎಪ್ಪತ್ತು ರೂಪಾಯಿ ಮೂವತ್ತೆರಡು ಪೈಸಾ. ಷೇರುಗಳಲ್ಲಿ ಅದರಲ್ಲಿ ಡಿ ಸಿ ಸಿ ಬ್ಯಾಂಕ್ ಮತ್ತು ಇತರೆ ಸಂಸ್ಥೆಗಳಲ್ಲಿ ಷೇರು ನಮ್ಮದು ಸಂಘದ್ದು ಎಂಬತ್ತಾರು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಮುನ್ನೂರ ನಲವತ್ತು. ಬೇರೆ ಬ್ಯಾಂಕ್ಗಳಲ್ಲಿ ಇರುವಂಥ ಠೇವಣಿಗಳು ಇಪ್ಪತ್ತ್ಮೂರು ಲಕ್ಷದ
ಇವೆರಡನ್ನು ಹೇಳ್ಬಿಡಿ.
ಲಾಭಾಂಶ. ಇದನ್ನು ಬಯಲ ರೀತಿ ನಾವು ವಿವರಣೆ ಮಾಡಬೇಕಾದ್ರೆ ಪೇಜ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಹಾಕಿದ್ದೀನಿ. ನಿಮಗೆ ಕೊಟ್ಟಿರೋ ಬುಕ್ಕಲ್ಲಿ ಪೇಜ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿದೆ.
ಅಪಧನ ನಿಧಿಗೆ ಶೇಕಡ
ಬೇಲಾತಿ ಪಡೆಯಿಲ್ಲ. ಈಗ ಎರಡನೇದವರು ಒಂದು ಈ ಸೊಸೈಟಿ ಆಸ್ತಿ ಇದೆ. ಬಹುಶಃ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯಾವ ಸೊಸೈಟಿನಲ್ಲೂ ಆಸ್ತಿ ಇರ್ಬೋದು ಅಥವಾ ಕ್ಯಾಶ್ ರಿಸರ್ವ್ ಫಂಡ್, ಈ ಹನ್ನೊಂದು ಕೋಟಿ ಕ್ಯಾಶ್ ರಿಸರ್ವ್ ಫಂಡ್ ಬ್ಯಾಂಕ್ನಲ್ಲಿ ಇರುವಂತಹದ್ದು ನಮ್ಮ ವ್ಯವಹಾರಕ್ಕೆ ಉಪಯೋಗ.
ಮಾಡಿ ವರ್ಕೌಟ್ ಆಗ್ತಾ ಇಲ್ಲ
ಅರ್ಥ ಆಗಿಲ್ಲ ಅಂತ ಕಾಣಿಸ್ತದೆ. ಮಾಡಿರೋದು ಹದಿನೇಳು ಕೋಟಿ ಇನ್ವೆಸ್ಟ್ ಮಾಡಿದೇವಲ್ಲ, ನಮ್ಮ ಮೂಲ ಉದ್ದೇಶ ಇದ್ದಿದ್ದು ಜನರಲ್ ಬಾಡಿಗೆ ನೀವು ಅಡಿಕೆ ಮೆಣಸು ಇಟ್ಕೊಳ್ತಾ ಇದ್ದು, ದಾಸ್ತಾನು ಇಟ್ಕೊಳ್ತಾ ಇದ್ದು ಆಸ್ತಿ ವ್ಯವಹಾರ ಆಗ್ತದೆ. ಅದು ನಿಮಗೆ ಉದಾಹರಣೆ ಕೋಮಾರ್ಕ್ ಇರ್ಬೋದು. ಎಷ್ಟೋ ಕೋಟಿ ರೂಪಾಯಿ ಬಂಡವಾಳ ಹಾಕಿ ಉಳಿಸಿದ. ಈಗೇನೋ ನಟ್ಟಿ ನಡೀತಾ ಇರೋದು ಕ್ಯಾಂಪ್ಕೋ ಒಂದೇ ಕೋಆಪರೇಟಿವ್ನಲ್ಲಿ, ಮಾರ್ಕೆಟಿಂಗ್ನಲ್ಲಿ, ಆಮೇಲೆ ಶಿವಮೊಗ್ಗ ನ್ಯಾಮ್ಕೋಸ್ ಮಾರ್ಕೆಟಿಂಗ್ನಲ್ಲಿ.
ನಮ್ಕೋಸ್ಕರ.
ಮಾರ್ಕೆಟಿಂಗು ಅಡಿಕೆ ಮಾರ್ಕೆಟಿಗೂ ಕಾಫಿ ಮಾರ್ಕೆಟಿಗೂ ಬಹಳ ವ್ಯತ್ಯಾಸ ಇದೆ.
ಗೆ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಇಟ್ಕೊಂಡು ಯಾರು ಒಬ್ಬ ಕ್ಯೂರ್ ಮಾಡೋನಿದ್ರೆ ಅವನು ಹಿಡಿ.
ನೋಡೋಣ.
ದೊಡ್ಡವ್ರು ಬೇಡ, ಮೀಡಿಯಮ್ನವ್ರು ಸಾಕು ನಮಗೆ.
ಅಲ್ಲ, ಈಗ ನಾವು ನಿಮ್ಮನ್ನೆಲ್ಲರನ್ನೂ ರಿಕ್ವೆಸ್ಟ್ ಮಾಡ್ತೀವಿ, ಯಾರು ಈ ಇಲ್ಲಿರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಕಾಫಿ ಕ್ಯೂರಿಂಗ್ ವರ್ಕ್ಸ್ ನಡೆಸುವಂಥವ್ರು, ಕಾಫಿ ವ್ಯಾಪಾರ ನಡೆಸುವಂಥವ್ರು, ಪ್ರಾಮಾಣಿಕರು ಯಾರು ತಂದು ಕೊಟ್ಟರು ಅವ್ರಿಗೆ ಕೊಡೋದಕ್ಕೆ ನಾವು ಬದ್ಧವಾಗಿದ್ದೀವಿ. ಪ್ರಕಾರ ಎಲಿಜಿಬಲ್ ಇದ್ದವರಿಗೆ ಕೊಡ್ತಾ ಇಲ್ಲ ಅನ್ನೋದು ಪ್ರಶ್ನೆ ಮಾಡಿದ್ರು. ಈಗ ಆ ಬೆಳೆ ಸಾಲನ ಮೊನ್ನೆ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ಜನರಲ್ ಬಾಡಿಗೆ ನಾವು ಪ್ರಶ್ನೆ ಮಾಡಿದ್ವಿ. ಈಗ ನೀವು ಸರ್ಕಾರದ ಜೊತೆ ಒಳ್ಳೆ ಸಂಬಂಧ ಇಟ್ಕೊಂಡಿದ್ದೀರಿ.
ನಮ್ಮಂದ್ರೆ ಎಲ್ಲರಿಗೂ
ಕೇಳಿ ಕೇಳಿ, ಹೇಳೋದು ಕೇಳಿ. ಸರ್ಕಾರ
ಒಟ್ಟು ನಾನ್ನೂರ ಇಪ್ಪತ್ತೊಂದು ಜನ ಇದ್ದಾರೆ. ಅದರಲ್ಲಿ ಮುನ್ನೂರ ಇಪ್ಪತ್ತೆಂಟು ಜನ ಮೂರು ಲಕ್ಷದ ಒಳಗಡೆ ಬರ್ತಾರೆ. ಬಟ್ ಈಗ ಒಬ್ಬ ರೈತ ಎರಡು ಎರಡು ಎಕರೆ ಇಪ್ಪತ್ತು ಗುಂಟೆ ಇಟ್ಕೊಂಡಿದ್ದಾನೆ, ಅವನಿಗೆ ಸ್ಕೇಲ್ ಆಫ್ ಫೈನಾನ್ಸ್ ಪ್ರಕಾರ ನಾವು ಮೂರು ಲಕ್ಷ ಕೊಡ್ಬೋದು. ಬಟ್ ನಾವು ಕೊಟ್ಟಿರೋದು ಎಪ್ಪತ್ತು ಲಕ್ಷ ಎಪ್ಪತ್ತು ಸಾವಿರ ಮಾತ್ರ ಕೊಟ್ಟಿರ್ತೀವಿ. ಸೊ ಅಂಥವ್ರಿಗೆ ನಾವು ಅವ್ರಿಗೆ ಏನು ಸ್ಕೇಲ್ ಆಫ್ ಫೈನಾನ್ಸ್ ಉಂಟು ಮತ್ತು ಅವ್ರ ಹತ್ರ ಏನು ಉಂಟು ಅಂತ ಕೊಟ್ಟಾಗ ಎರಡು ಕೋಟಿ ಇಪ್ಪತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರ ನಾವು ಹೆಚ್ಚುವರಿ ಕೊಡ್ಬೇಕಾಗತ್ತೆ ಸೊಸೈಟಿಯಿಂದ ಅಂಥವ್ರಿಗೆ. ಅಂದ್ರೆ ಅವರು ಅವಾಗ ಮೂರು ಲಕ್ಷ ಏನು ಅವ್ರ ಹತ್ರ ಜಮೀನು ಉಂಟು, ದಾಖಲೆಗಳಿದ್ದಾವೆ, ಆ ದಾಖಲೆ ಪ್ರಕಾರ ಈಗ ಕೊಟ್ಟಿರೋದಕ್ಕಿಂತ ಎರಡು ಕೋಟಿ ಇಪ್ಪ ಅರು ಇಪ್ಪತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರ ಹೆಚ್ಚುವರಿ ಕೊಡ್ಬೇಕಾಗುತ್ತೆ. ಸಪೋಸ್ ನಾವು ಐದು
ಈ ದುಡ್ಡನ್ನು ವಾಪಸ್ ಕೊಡ್ತೇವೆ, ಇಲ್ಲದೆ ಹೋದ್ರೆ ಸೊಸೈಟಿ ದುಡ್ಡು ಸೊಸೈಟಿಲಿ ಅವ್ರವ್ರ ಅಕೌಂಟಿಗೆ ಹಾಕ್ತೇವೆ.
ಅದನ್ನು ಲಾಭ ಲಾಭ ಅಂತ ತೋರಿಸಲ್ಲ ನಾವು, ಅದು
ಇರ್ತದೆ.
ಅದೇ ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಸಸ್ಪೆನ್ಸ್ ಹಾಕಿ
ಅಲ್ಲ, ಅದು ನಿಮ್ಮದು ಒಳ್ಳೆ ಯೋಜನೆನೇ. ಗೌರ್ಮೆಂಟ್ ಏನಾದರೂ ಮನಸ್ಸು ಬದಲಾಯಿಸಿ ಎಲ್ಲರಿಗೂ ಅಂತ ಮಾಡಿದರೆ ಅವ್ರವ್ರಿಗೆ ಎಕ್ಸ್ಟ್ರಾ ದುಡ್ಡು ಬರ್ತದೆ.
ಅಲ್ಲ, ಒಂದು ವಾಪಸ್ ಬಂದೇ ಬರ್ತದೆ.
ಸರಿ, ಅದು
ಬಡ್ಡಿ ಬರ್ತದೆ.
ಅಂತ ಸಂದರ್ಭ.
ಆದರೆ ಬಡ್ಡಿ ಬರೋದು ಟೈಮ್ ಇದೆಯಲ್ಲ, ಅದು ಸ್ವಲ್ಪ ಗ್ಯಾಪ್ ಜಾಸ್ತಿ ಆಗ್ತದೆ.
ಹೌದು, ಅದು ಜಾಸ್ತಿ ಆಗ್ತದೆ.
ನಾವು ನಮಗೆ ದುಡ್ಡು ಅಂತ ಹೇಳಿದ್ರೆ ನೀವು ಡಿಪಾಸಿಟ್ ಇಟ್ಟು ದುಡ್ಡೇ
ಗೊತ್ತಾಯ್ತಪ್ಪ.
ಅಥವಾ ನಾವು ಬ್ಯಾಂಕಿಂದ ಸಾಲ ತಗೊಂಡು ದುಡ್ಡು, ಆ ದುಡ್ಡನ್ನ ನಿಮ್ಗೆ ಸಾಲ ಕೊಟ್ಟಿರ್ತೀವಿ. ಹಾಗಾಗಿ ಸೊಸೈಟಿ ಲಾಸ್ ಮಾಡ್ಕೊಳಕ್ಕಾಗಲ್ಲ ನಿಮ್ಗೆ ಬೇಕು.
ನಮ್ಮ ನಮ್ಮದೇ ದುಡ್ಡು ನಿಮ್ಮ ಹತ್ರ ಅದೇ.
ಹೌದು,
ನೀವು ಅದನ್ನ ಏನ್ ಮಾಡ್ತೀರಿ ಅಂದ್ರೆ ನಮ್ಮನ್ನ ಅನುಕೂಲ ಮಾಡಿಕೊಡೋದು ಕೊಟ್ಟಿರ್ತೀರಿ, ಸರಿ ಮಾಡ್ತೀರಿ.
ಸರಿ ಮಾಡಿ.
ಒಂದು ವೇಳೆ ಸರ್ಕಾರಕ್ಕೆ ಏನಾದ್ರು ಡೆಲಿಗೇಷನ್ ಹೋಗ್ಬೇಕು ಅನ್ನುವಂಥ ಸಂದರ್ಭ ಬಂದರೆ ನೀವು ಡಿ ಸಿ ಸಿ ಬ್ಯಾಂಕ್ನವರು ನೀವು ಮಾತಾಡಿ ಒಂದು ನಿಯೋಗ ಹೋಗಿ, ಈಗ ಕೋಆಪರೇಟಿವ್ ಸಿ ಎಂ ಕೈಲೇ ಇದೆಯಲ್ಲ, ಎಲ್ಲ ಹೋಗಿ ಒಂದ್ಸರಿ ಮಾತಾಡೋಣ.
ಕೊಟ್ರೆ ಮೂರು ಲಕ್ಷ ಇರುವಂತವ್ರಿಗೆ ಐದು ಲಕ್ಷ ಕೊಟ್ರೆ ಐದು ಲಕ್ಷಕ್ಕೂ ನಾವು ಅಂದ್ರೆ ಎರಡು ಲಕ್ಷಕ್ಕೆ ಮಾತ್ರ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ನಾವು ಒಂದು ವರ್ಷಕ್ಕೆ ರೈತರು ಕಟ್ತೀವಿ.
ಇಲ್ಲ ಇಲ್ಲ, ಹೆಚ್ಚುವರಿ ಹೆಚ್ಚುವರಿ ಎರಡು ಲಕ್ಷ ಕಟ್ಟ ಅದು ನಾವು ಲಾಭ ತೋರಿಸಲ್ಲ, ಅಲ್ಲೇ ಇರುತ್ತೆ, ನಿಮ್ಮ ನಿಮ್ಮ ಅಕೌಂಟಲ್ಲಿ ಇರುತ್ತೆ.
ಮೂರು ಲಕ್ಷ ಜೀರೋ ಪರ್ಸೆಂಟ್ ಅಲ್ಲೇ ಇರುತ್ತೆ, ಅದಕ್ಕೆ ಯಾವುದೇ ಕಟ್ಟೋದು ಬೇಡ, ರಿನ್ಯೂವಲ್.
ಈಗ ಆಲ್ರೆಡಿ ತಗೊಂಡು ಲಕ್ಷಕ್ಕೂ ಕೂಡ ಆ ಬಡ್ಡಿನ ಕ್ಲೈಮ್ ಮಾಡಬೇಕಾಗ್ತದೆ. ಮೇಜರು ನಮ್ಮ ಜನವಾಡಿಗೆ ಸಂಬಂಧಪಟ್ಟಂಗೆ ಎಲ್ಲ ವಿಷಯ ಚರ್ಚೆ ಆಗಿದೆ. ಈಗ ಕ್ಯಾಂಪ್ಕೋದವರು ಈ ಅಡಿಕೆ ಕಾಯಿಲೆ ಬಂದಿದೆಯಲ್ಲ ಬಹಳಷ್ಟು ಅಡಿಕೆ.
ಅಂತ ಹೇಳಿದ್ರು, ಒಂದು ಕೊಕ್ಕೋದ ಬಗ್ಗೆ ಒಂದು ಸಣ್ಣ ಮಾಹಿತಿ ಕಾರ್ಯಾಗಾರ ನಡೆಸಿಕೊಡ್ಬೇಕು ಅಂತ ಕೇಳಿದರು. ಹಾಗೆ ಇವತ್ತು ಅದನ್ನು ನಡೆಸಿಕೊಡ್ತಾ ಇದ್ದೇನೆ. ಈ ಕೊಕ್ಕೋ ಅಂತ ಹೇಳಿದ್ರೆ ಅದು ಶಾಸ್ತ್ರೀಯ ನಾಮ ಥಿಯೋಬ್ರೊಮಾ ಕೊಕೋವಾ ಅಂತ ಹೇಳಿ. ಥಿಯೋಬ್ರೊಮಾ ಕೊಕೋವಾ ಅಂತ ಹೇಳಿದ್ರೆ ದೇವರ ಆಹಾರ ಅಂತ ಹೇಳಿ.
ವ್ಯಕ್ತಿ ಒಂದು ಸ್ವಲ್ಪ ನೋಡೋಣ ಅಂತ ಬೆಳೆಯದಿದ್ರೆ ಬೆಳೆದಲ್ಲ. ಮತ್ತೆ ಇಲ್ಲಿಂದ ಅಧ್ಯಕ್ಷರು ತಂಡನ ಬಂದು ನೋಡಿದಾಗ ಅವರು ಒಂದು ಲೆಟರ್ ಕೊಟ್ಟಾಗ ಅದಕ್ಕೂ ಉಮೇದ್ ಬರುತ್ತೆ. ಅವಾಗ ಹಳ್ಳಿಯರು ಸ್ವಲ್ಪ ಇಂಪ್ರೂವ್ ಆಗ್ತಾರೆ. ಮತ್ತೆ ಹೀಗೆ ಹೇಳೋದ್ರೆ ಯಾರು ರೈತರು ಕ್ರಮ ತಗೊಳ್ಳಲ್ಲ, ಯಾಕಂದ್ರೆ ತೋಟಗಳೆಲ್ಲ.
ಬಂದು ನಿಂತಾಗ ಅಡಿಕೆ ತಂದ್ರೆ ಮತ್ತೆ ಉಳಿದ ಯಾವುದೇ ವಸ್ತುಗಳನ್ನು ತಂದ್ರೆ ತೊಂದರೆನೂ ಆಗ್ತಾ ಇದೆ ಸಂಚಾರಕ್ಕೆ. ಮತ್ತೆ ಇನ್ನೊಂದೇನಂದ್ರೆ ಅದು ಟೆಸ್ಟ್ ಆಗಿರೋದ್ರಿಂದ ಸಾರ್ವಜನಿಕರಿಗೆ ಹೆಚ್ಚಿನ ತೊಂದರೆ ಇದೆ. ಯಾರು ಬೇರೆ ಯಾರಾದರೂ ಬಂದ್ ಮಾಡೋದಿದ್ರೆ ನಾವು ಪಂಚಾಯಿತಿ ಲೈಸೆನ್ಸಿನ ಬಗ್ಗೆ ಪಂಚಾಯಿತಿಯಲ್ಲಿ ಮಾತಾಡ್ತೀವಿ, ಉಳಿದ ಕಡೆ ಮಾತಾಡ್ಬೋದು. ಇಲ್ಲಿ ನಮ್ಮ ಸಂಸ್ಥೆಯ ಇದು ಇರೋದ್ರಿಂದ ಅದನ್ನು ಒಂದು ಬೇರೆ ಕಡೆಗೆ ಶಿಫ್ಟ್ ಮಾಡ್ಬೇಕನ್ನೋದು ಸಾರ್ವಜನಿಕರ ಪರವಾಗಿ ನನ್ನ ಮನವಿ.
ಡೀಲರ್ಶಿಪ್ ಇದೆ, ಎಲ್ಲದೂ ಇದೆ. ಅಲ್ಲಿ ಎರಡು ಥರದ್ದು ಪ್ರಾಬ್ಲಮ್ ಆಗ್ತಾ ಉಂಟು. ಈಗ ಒಂದು ನಮಗೆ ಡೋರ್ ಡೆಲಿವರಿ ಕೊಡ್ತಾರೆ, ಇನ್ನೊಂದು ನಾವು ಬಾಡಿಗೆ ಕೊಟ್ಟು ತರಬೇಕು. ಬಾಡಿಗೆ ಏನು ಹೇಳ್ತಾರೆ ಅಂದ್ರೆ ಹಾಸನ ಮತ್ತೆ ಕಡೂರಲ್ಲಿ ಮಾತ್ರ ರೇಕ್ ಪಾಯಿಂಟ್ ಇರುತ್ತೆ. ರೇಕ್ ಪಾಯಿಂಟ್ ಅಂದ್ರೆ ರೈಲಿಂದ ಇಳಿಸ್ಕೊಂಡು ತರಲಿಕ್ಕೆ. ಅಲ್ಲಿಂದ ನಮಗೆ ಅವ್ರು ಕೊಡೋದು ಇಪ್ಪತ್ನಾಲ್ಕು ರೂಪಾಯಿ ಒಂದು ಮೂಟೆಗೆ ಬಾಡಿಗೆ. ಬಟ್ ನಾವು ನಮಗೆ ಅವರು ನಲವತ್ತೈದು ರೂಪಾಯಿ ಲಾರಿ ಚಾರ್ಜ್ ಮಾಡ್ತಾರೆ. ಅಂದ್ರೆ ಒಂದು ಬಾ ಒಂದು ಮೂಟೆಗೆ ನಮಗೆ ಇಪ್ಪತ್ತೊಂದು ಸಾವಿರ ಇಪ್ಪತ್ತೊಂದು ರೂಪಾಯಿ ಎಕ್ಸ್ಟ್ರಾ ಬರುತ್ತೆ. ಅಂದ್ರೆ ಆಲ್ಮೋಸ್ಟ್ ಇನ್ನೂರು ಮೂಟೆ ತಂದಾಗ, ಇನ್ನೂರೈವತ್ತು ಮೂಟೆ ತಂದಾಗ ಐದೂವರೆಯಿಂದ ಆರು ಸಾವಿರ ರೂಪಾಯಿ.
ಇನ್ವಾಲ್ವ್ ಅಲ್ಲಿ ಸಮಸ್ಯೆ ಗೊಬ್ಬರನೂ ಇದೆ, ಗೊಬ್ಬರ ಪ್ರೊಡಕ್ಷನ್ನು ಇದೆ, ಗೊಬ್ಬರದ ಸಬ್ಸಿಡಿನೂ ಇದೆ, ಎಲ್ಲದೂ ಇದೆ. ಸಮಸ್ಯೆ ಜಾಸ್ತಿ ಆಗ್ತದೆ. ನೇರವಾಗಿ ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಇರ್ತಕ್ಕಂಥ ವಸ್ತುಗಳು ಯಾವುದಿದೆಯೋ ಅದು ಜನಗಳಿಗೆ ಸಲೀಸಾಗಿ ಸಿಗ್ತದೆ. ಹಂತವಾಗಿ ಗೋಡನ್ ಮಾಡ್ತೀವಿ. ಹಿಂದೆ ಯಾವ ರೀತಿ ಮಾಡಿದ್ವೋ ಅದನ್ನು ಮಾಡ್ತೀವಿ. ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಮಾಡಿಕೊಡ್ತೀವಿ. ಬಾಳವಾಡಲ್ಲಿ ಏನು ತೊಂದರೆ ಇಲ್ಲ, ಗೊಬ್ಬರದ ವ್ಯವಸ್ಥೆ ಮಾಡ್ತೀವಿ.
ಅಧಿಕಾರಿಗಳು ಎಲ್ಲ ಇಲಾಖೆಯಲ್ಲೂ ಉಂಟು. ನಿಮ್ಮ ತೋಟ ಹಾಳಾದ್ರೆ ತಹಸೀಲ್ದಾರ್ ಉಂಟು, ಯಾರು ಎಲ್ಲಿಗೂ ಬರೋದಿಲ್ಲ. ರೈತನ ಕಷ್ಟ ಸ್ವಲ್ಪ ಕೇಳಬೇಕು ಅಂತ ಹೇಳಿದ್ರೆ ಈಗ ನನ್ನ ಅಂದಾಜು ಕಾಣ್ತಾ ಇರೋದು ಸ್ವಲ್ಪ ಸೊಸೈಟಿ ಇದರಲ್ಲಿ ಒಂದು ಕೇಳ್ತಾ ಇದ್ದಾರೆ ಅನ್ನೋದು ನನ್ನ ಗಮನದಲ್ಲಿದೆ. ಎರಡನೇದಾಗಿ ಸರ್ಕಾರಕ್ಕೆ ಒಂದು ಈ ಬೋರ್ಡಿನಿಂದ ಒಂದು ಲೆಟರ್ ಕಳಿಸಿ, ನಿಮ್ಮ ಹತ್ರ ಚೆಕ್ ಮಾಡೋಕ್ಕಾಗಲ್ಲ ಅಂದ್ರೆ ಹಳ್ಳಿ ಹಳ್ಳಿ ನಾವು ಚೆಕ್ ಮಾಡ್ತೀವಿ, ನಮ್ಮ ರೈತರು ಸಾಲ.
ಈಚೆ ಕಡೆ ಬರುವಂಥ ಬಾಳವಾಡ ಪೇಟೆ ಮತ್ತು ಅದೆಲ್ಲ ನಮ್ಮ ಸೊಸೈಟಿ ವ್ಯಾಪ್ತಿ ಬರ್ತದೆ. ಅಲ್ಲಿ ನಮ್ಮದು ಒಂದು ಬಿಲ್ಡಿಂಗ್ ಇದೆ. ಗೊಬ್ಬರಕ್ಕೆ ಈಗ ಅಲ್ಲಿ ಹೊಸದಾಗಿ ವ್ಯವಸ್ಥೆಯನ್ನು ಮಾಡ್ಕೊಡ್ತೀವಿ.
ಬ್ಯಾಂಕಿಂಗ್ ವ್ಯವಸ್ಥೆ ಅಲ್ಲೇ ಇರುತ್ತೆ.
ಎಲ್ಲದೂ ಇರ್ತದೆ ಅಲ್ಲಿ, ಅದೆಲ್ಲದೂ ಇರ್ತದೆ. ಆಚೆ ಕಡೆ ಏನು ತೋಟದೂರು, ತರಗೋಡು ಮತ್ತು ತನುಡಿ ಈ ಮೂರು ಗ್ರಾಮಗಳು ಇದಾವಲ್ಲ, ಆ ಗ್ರಾಮಗಳು ಅವರು ಅಲ್ಲಿ ಕಚ್ಗಾನಲ್ಲಿರೋದು.
ಹೊಸ ಇದೆ.
ಅದನ್ನ ಲಾಸ್ಟ್ ಇಯರ್ ಒಂದು ರೇಟ್ ಮಾಡ್ಕೊಂಡು ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಐದು ರೂಪಾಯಿ ಅಂತ ಮಾಡಿದ್ದು. ಹೋದ ವರ್ಷ ಮಳೆ ಜಾಸ್ತಿ ಆಗಿ ಆ ರೇಟಲ್ಲಿ ವರ್ಕೌಟು ಆಗಲಿಲ್ಲ. ಮತ್ತು ಕೆಲವು ಮಳೆಯಲ್ಲೆಲ್ಲ ಕೊಳ್ತು ಗಿಳ್ತು ಎಲ್ಲ ಕೆ ಜಿನೂ ಕಡಿಮೆ ಬಂತು. ಅದಕ್ಕೆ ಈ ವರ್ಷ ನಾವು ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಿ ಆಮೇಲೆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ.
ಮುಂದಿನ ಕುಮಾರಿ Vidya R, master Mohammed Shahid K bin Abdul Razak Kalmakki.
Subhash Shetty, Kalaseshwara Nagar, ಶೇಕಡ ತೊಂಬತ್ತು. Mohammed Haseer, Avinash D A, D S Satish Shenoy. Master Jeevan B S B Nagaraj B C Karagodu, ಶೇಕಡ ತೊಂಬತ್ತು, ಶೇಕಡ ತೊಂಬತ್ತು. ಇನ್ನು ಒಬ್ಬರಿದ್ದಾರೆ. ದಯವಿಟ್ಟು ಯಾರು ಹೋಗ್ಬೇಕಂತ ಕೇಳ್ಕೊಳ್ತೀವಿ, ಇನ್ನು ಕಾರ್ಯಕ್ರಮ ಮುಗ್ದಿಲ್ಲ.
ಸ್ಮರಿಸುತ್ತಾ, ತಾಯಿ ಅನ್ನಪೂರ್ಣೇಶ್ವರಿ ಸ್ಮರಿಸುತ್ತಾ, ಈ ದಿನ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ನಮ್ಮ ಕಳಸ ಸೊಸೈಟಿಯ ಅಧ್ಯಕ್ಷರಾದ ಶ್ರೀ ಮಂಜಪ್ಪನವರ ಅವರಿಗೆ ವಂದಿಸುತ್ತಾ, ಹಾಗೆ ಸಮಿತಿಯ ಎಲ್ಲ ಆಡಳಿತ ಮಂಡಳಿ ಎಲ್ಲ ಸದಾ ನಮ್ಮ ಎಲ್ಲ ಪೋಷಕರ ಪರವಾಗಿ ಒಂದೇ ಮಾತಿನಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅವರ ಈ ಅಭಿನಂದನೆಗಳಿಗೂ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರಿಗೂ.
ಅದರಲ್ಲೂ ಹೆಚ್ಚಿನದಾಗಿ ನಮ್ಮ ಜಿಲ್ಲೆಗೆ ಎರಡು ಸಹಕಾರ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದೆ. ಒಂದು ತರೀಕೆರೆ ಕಡೆಯಲ್ಲಿಯೂ ಕೊಟ್ಟಿದೆ, ಇನ್ನೊಂದು ನಮ್ಮ ಕಳಸ ತಾಲೂಕಿಗೆ ಗುರುತು ಮಾಡಿ ಕಳಸ ತಾಲೂಕಿಗೆ ಕೊಟ್ಟಿದೆ. ಅದಕ್ಕೆ ಅದು ಕೊಡ್ಲಿಕ್ಕೆ ಕೆಲವು ಸ ಅಂತಹ ಒಂದು ಈ ಸಂಸ್ಥೆಯನ್ನು ಕಟ್ಟಿದ ಕೀರ್ತಿ ಮತ್ತೆ ಈ ಸಂಸ್ಥೆಗೆ ಆಡಳಿತ ಆಡಳಿತ ಮಂಡಳಿಗೆ ನಿರ್ದೇಶಕರನ್ನು ಆಯ್ಕೆ ಮಾಡು ಮಾಡಿಕೊಳ್ಳುವಾಗ ಒಂದು ವ್ಯವಸ್ಥಿತವಾದ ಆಡಳಿತ ನಡೆಸುವಂತಹ ಒಂದು ಆಡಳಿತ ಮಂಡಳಿಯನ್ನು ರಚನೆ ಮಾಡ್ತಾ ಸಂಸ್ಥೆಯಾಗಿ ಬೆಳೀಲಿ ಅಂತ ಈ ಒಂದು ಶುಭವನ್ನು ಹಾರೈಸ್ತಾ ಮತ್ತೆ ಎಲ್ಲ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಎಲ್ಲ ಸಹಕಾರಿ ಸಂಘದ ಸದಸ್ಯರುಗಳು ಹಾಗೂ ಅಧ್ಯಕ್ಷರು, ಕಳಸ ಕೃಷಿ ಪತ್ತಿನ ಸಹಕಾರ ಸಂಘ ಹಲವಾರು ವರ್ಷಗಳಿಂದ ಅತ್ಯುನ್ನತ ಶ್ರೇಣಿಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಇದು ನಮ್ಮೂರಿನಲ್ಲಿ ಇರುವಂಥದ್ದು ನಮಗೆಲ್ಲ ಹೆಮ್ಮೆಯ ವಿಚಾರ ಹಾಗೂ ತುಂಬಾ ಯೂಸರ್ ಫ್ರೆಂಡ್ಲಿ ಆಗಿದೆ. ಎಲ್ಲದಕ್ಕಿಂತ ಮೇನಾಗಿ ರೈತರಿಗೆ ಬೇಕಾದಂತ ಎಲ್ಲ ವಸ್ತುಗಳು ಕೂಡ ನಮ್ಗೆ ಇಲ್ಲಿ ಸಿಗ್ತಾ ಇದೆ. ಪ್ರತಿಯೊಂದು ವ್ಯವಹಾರಗಳಿರ್ಬೋದು. ಆ, ಈ ಹಿಂದೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ನಮ್ಗೊಂದು ಅಡಿಕೆ ಕೊಡ್ಬೇಕಾದ್ರೆ ನಾವು ಕೈ ವ್ಯಾಪಾರದವ್ರಿಗೆ ಕೊಡ್ಬೇಕಿತ್ತು, ಅವ್ರು ಕೇಳಿದ ರೇಟಿಗೆ ಕೊಡ್ಬೇಕಿತ್ತು. ತೂಕದಲ್ಲಾಗ್ಲಿ ಯಾವುದೋ ಒಂದು ಇದಾಗ್ಲಿ ನಮ್ಗೆ ಕಷ್ಟ ಆಗ್ತಾ ಇತ್ತು. ಇವತ್ತು ಮೆಣಸು ಹೇಗೆ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೋ ಅದೇ ಒಂದು ರೇಂಜ್ ಅಲ್ಲಿ ಕಾಫಿ ವ್ಯಾಪಾರನು ಈ ಸಹಕಾರ ಸಂಘದ ವತಿಯಿಂದ ಏನು ಕಚ್ಗಾನ.
ಮುಂದೆ ಕೂಡ ಎಲ್ಲ ವ್ಯವಸ್ಥೆಗಳು ಇದೆ. ಇಲ್ಲಿ ಏನಾಗಬೇಕು ಅನ್ನೋದು ಈಗಾಗಲೇ ಕಾಫಿ ಬಗ್ಗೆ ಚರ್ಚೆ ಮಾಡಿದ್ರೆ ನಾವು ಪ್ರಾರಂಭ ಮಾಡಿದ್ರಷ್ಟೇ. ಕಾಫಿನೂ ಕೂಡ ಒಂದು ಒಳ್ಳೆ ಮಾರ್ಕೆಟು ಮತ್ತು ಅದರ ಪ್ರೋತ್ಸಾಹ ಅದು ವ್ಯವಸ್ಥಿತವಾಗಿ ಆಗ್ತದೆ, ಅದೇನು ತೊಂದರೆ ಇಲ್ಲ, ಅದು ಮಾಡಿಕೊಡೋಣ. ಇನ್ನು ಸಾಲದ ಬಗ್ಗೆ ಸ್ವಲ್ಪ ಸಮಸ್ಯೆಗಳು, ಸರ್ಕಾರ ಸರ್ಕಾರದ ನೀತಿ ಮತ್ತು ಸರ್ಕಾರದ ಕೈ ಕೆಳಗಿರ್ತಕ್ಕಂಥ ಇದಕ್ಕೆ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಅಂತಕ್ಕಂಥ ತೀರ್ಮಾನ ಮಾಡಿದ್ವಿ. ಬೇರೆ ವಿಚಾರಗಳು ಹೆಚ್ಚಿನ ಏನು ಕಾಣ್ತಾ ಇಲ್ಲ.
ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನ
ಇದ್ರೆ ಬರ್ತೇವೆ ಹೋಯ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.